C times ನ್ಯೂಸ್ಗೆ ಸ್ವಾಗತ.
ಯಾವ್ದದು?
ಅದು ಈ ಜಿಲ್ಲೆಗೆ ಹಾಕೊಡ್ಬೇಕಂತೇಳಿ ಲೆಟರ್ ಕೊಟ್ಟಿದ್ದೀವಿ ನಾವು.
ಹಾ
ನಾವು ಟ್ರಾನ್ಸ್ಫರ್ ಇದು ಇದೆ, ಈ ಜಿಲ್ಲೆಗೆ ಹಾಕೊಡ್ಬೇಕಂತ ನೀವು ನೀವು ಇಬ್ರು ಕೊಟ್ಟಿದ್ದೀವಿ.
ಹಾ
ಅದು ಕೂಡ ಹಳೆ ಲೆಟರ್ ಹಳೆ ಲೆಟರ್ ನೀವು ಮಾಡಿದ್ದೀರಿ.
ಮೊದಲೇ
ಸರ್ ನಮಸ್ತೆ ಸರ್. ನಾನು ಏನಾಗಲಿಲ್ಲ ಸರ್. ಡಿ ಸಿ ಅವರು ರಿಪೋರ್ಟ್ ಮಾಡಬೇಕು ಸರ್. ಬೇಕು ಅಂತಾನೆ ಕೊಟ್ಟಿದ್ದ ಲೆಟರ್ ಎಲ್ಲನೂ ಮತ್ತೆ ಪ್ರಮೋಷನ್ ಇದೆ ಸರ್.
ಹಾ
ಪ್ರಮೋಷನ್ಗೆ ತೊಂದರೆ ಮಾಡಬೇಕು ಅಂದ್ಬಿಟ್ಟು ಮತ್ತೆ ಸೊರಬದಿಂದ ನಲ್ವತ್ತು ಕಿಲೋಮೀಟರ್ ದೂರ ಹಾಕಿದ್ದಾರೆ ಸರ್. ಆರ್ ಸಿ ಆಫೀಸ್ ಅವರು ಅಲ್ಲಿ ಬೇಕು ನಮ್ಗೆ ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ಅಷ್ಟು ತೊಂದರೆ ಕೊಟ್ಟಿದ್ದಾರೆ ಸರ್.
ಇವಾಗ ಏನ್ ಹೇಳ್ಬೇಕು? ಡಿ ಸಿ ಹತ್ರ ಹೋಗ್ತಾ ಇದೀನಿ, ಏನ್ ಹೇಳ್ಬೇಕು ಅವ್ರಿಗೆ?
ಈಗ ಆರ್ಡರ್ ಮಾಡಿಸಿ ಸರ್. ನಾನು ಮುಳಬಾಗಿಲು ಲೀವ್ ಇರೋದು ಸರ್. ಮುಳಬಾಗಿಲು ತಾಲೂಕು ಆಫೀಸ್ಗೆ ನಾನು ಲೀವ್ ಕಳಿಸಿ ಸರ್.
ಹಾ
ಇದೆಲ್ಲ ಅವ್ರು ಬೇಕು ಅಂತ ನನ್ಗೆ ತೊಂದರೆ ಮಾಡೋದಕ್ಕೆ ಇಷ್ಟೆಲ್ಲ ಮಾಡಿರೋದು ಸರ್.
ಇದು ಜೆರಾಕ್ಸ್ ಕೊಡಪ್ಪ, ಜೆರಾಕ್ಸ್ ಮಾಡ್ಕೊಡು, ಜೆರಾಕ್ಸ್ ಮಾಡ್ಕೊಡು. ನಮ್ಮ ಚಿಕ್ಕಬಳ್ಳಾಪುರ ರೋಡು ಈದ್ಗಾ ಮೈದಾನದ ಕಾಂಪೌಂಡ್ ಆಗಿದೆಯಲ್ಲ, ಅದು ಕೆ ಎಲ್ ಇ ಡಿ ಇದರಲ್ಲಿ ಕೊಟ್ಟಿರೋ ದುಡ್ಡು ನಾವು ಅದಕ್ಕೆ ಅದು ಬಿಲ್ ಆಗಿಲ್ಲ.
ಲೆಟ್ರ್ ಇಲ್ಲ, ಲೆಟರ್ ಇಲ್ಲ.
ಯಾಕೆ ಅವ್ರಿಗೆ ಇನ್ನೂ ಕಾಂಪೌಂಡ್ ಅಲ್ಲಿ ಕೆಲಸ ಆಗಿದೆ, ಬಿಲ್ ಮಾಡಿದ್ರೆ ಬೆಳಗ್ಗೆ ಬನ್ನಿ ಸಾಯಂಕಾಲ ಬನ್ನಿ ಅಂತ ಹೇಳ್ತೀರಂತೆ. ಇಲ್ಲ, K L E D fund ನಮ್ಮ ಅದು ಯಾವ್ದು K L E D fund ready fund ಇರುತ್ತೆ, ಅದು ರೆಡಿ ಫಂಡ್ ಅದು. ಇವಾಗ ಅವ್ರು ಮೆಹಬೂಬನ್ ಅವ್ರು ಬರ್ತಾರೆ. ಹಾ ಓಕೆ ಮಾಡಿ. ಹಾ ಅವ್ರು ಮಾಡ್ತಾರೆ ಇವಾಗ, ಅವ್ರು ತಿಳ್ಕೊಂಡು ನಾನು ಹೇಳ್ತೀನಿ ಸರ್, ಮಾಡ್ತಾರೆ.
ಅಲ್ಲಿ ಪೋಸ್ಟಿಂಗ್ ತೋರಿಸಿದ್ದಾರೆ, ಇಲ್ಲಿ ಎಸ್ ಎಸ್ ವೈ ಶಿರಸ್ದಾರ್ ಅಂತ ಮಾಡಿದ್ದಾರೆ.
ಹಾ ಹಾ
ಹೆಂಗ್ ಸರ್ ತಹಶೀಲ್ದಾರ್ ಇದು ಮಾಡ ಅವ್ನು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್ ತಾಲೂಕು ಆಫೀಸಲ್ಲಿ, ಮುಳಬಾಗಿಲು ತಾಲೂಕು ಆಫೀಸಲ್ಲಿ.
ಹಾ
ಐದು ವರ್ಷದಿಂದ ನನಗೆ ಸ್ಯಾಲ್ರಿ ಇಲ್ಲ. ನನ್ನ ಮಕ್ಕಳು ನಾನು ಬೀದಿನಲ್ಲಿದ್ದೀವಿ. ಈ ಥರ ಎಲ್ಲ ನನ್ನ ಎಲಿಜಿಬಿಲಿಟಿ ಇದ್ರೂ ಕೂಡ ನಂದು ಡೆಪ್ಟಿ ಕಮಿಷನರ್ ಪೋಸ್ಟಲ್ಲಿ ಇರಬೇಕು ಸರ್. ಎಲ್ಲನೂ ಬೇಕು ಅಂತಾನೆ ಗ್ರೇಡೇಷನ್ ಲಿಸ್ಟ್ಗಳು ತೆಗೆದು ಕೊಡಬಾರ್ದು ಹಿಂಸೆ ಕೊಡ್ತಾರೆ.
ಫಾರ್ಟಿ ತೌಸಂಡ್ ಯಾವ್ದು ಫಾರ್ಟಿ ತೌಸಂಡ್ ಬರುತ್ತೆ ಕೊಟ್ಬಿಟ್ಟು ಇವಾಗಲೇ ಕೊಟ್ಬಿಟ್ಟು ಬರ್ದು ಕೊಟ್ಬಿಟ್ಟು ಕಳಿಸ್ಬಿಟ್ಟು ಹೋಗಪ್ಪ, ಆ ಕಡೆ ಕೊಡ್ತಾರೆ ಕೊಡ್ತಾರೆ. ಏ ಅದೆಲ್ಲ ಮಾಡಬಾರ್ದು, ಅದೆಲ್ಲ ಮಾಡಬಾರ್ದು. ಕಾರ್ಡ್ ಇದೆಯಾ?
ನಮ್ಮ ಮನೆಯಲ್ಲಿ ನಮ್ದು ಫೋಟೋ ಇಲ್ಲ ಇದ್ರಾಗ.
ಹಾ ಬಿ ಪಿ ಎಲ್ ಕಾರ್ಡ್ ಇದೆಯಾ?
ನಮ್ಮ ಅಕ್ಕಂದಿದೆ, ನಮ್ದು ಇಲ್ಲ, ಡಿಲೀಟ್ ಆಗಿದೆ.
ಸರಿ, ನೀನು ಎಸ್ ಎಲ್ ಆರ್ ಡಿ ಎಸ್ ಹತ್ರ ಕಳ್ಸೋಕೆ ಡಿ ಎಸ್ ಫೋನ್ ಮಾಡ್ತಾರೆ, ಹೋಗು, ನಿನ್ಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಮಾಡಿಸ್ತೀನಿ. ಯಾವ ಸ್ಕೂಲಮ್ಮ?
Sir degree sir
degree ಕಾಲೇಜಾ? ಎಷ್ಟು ಕಟ್ಬೇಕಂತೆ?
ಸರ್ ಎಂಟು ಸಾವಿರ ಎಂಟು ಸಾವಿರ
ಹಾ ಎಂಟು ಸಾವಿರ ಅಷ್ಟು ರೆಸಿಪ್ಟ್ ಹಾಕ್ಸ್ಕೊಂಬ ಕೊಡ್ತೀನಿ ಸರ್.
ಸರ್. ಇದೆ ಸರ್ ಮೊನ್ನೆ ಸರ್, ಮೊನ್ನೆ ಡಿಗ್ರಿ ಕಾಲೇಜ್ ಸರ್. ಈ ವರ್ಷ ಕಟ್ಟಬೇಕು
ಯಾವ್ದು ಐದು ಸಾವಿರದ ಎಂಟುನೂರ ಮೂವತ್ತಿದೆ?
ಅಲ್ಲ ಸರ್, ಈಗೆಲ್ಲ
ಡಿಗ್ರಿಗೆ ಸ್ವಲ್ಪ ಒಂದೂವರೆ ಸಾವಿರ ಜಾಸ್ತಿ ನಾನು.
ಅದು ರಸಿಪ್ಟ್ ಹಾಕ್ಸ್ಕೊಂಬ. ರಸಿಪ್ಟ್ ಹಾಕ್ಸ್ಕೊಂಬಂದ್ರೆ ತಾನೇ ನಾವು ಕೊಡೋದು.
ಸರಿ.
ರಸಿ ಸರಿ.
ಇಷ್ಟು ಅಮೌಂಟ್ ಕೊಡಿ ಸರ್, ಇಷ್ಟು ಅಮೌಂಟ್ ಕೊಡಿ ಸರ್, ಇದು ಆನ್ಲೈನ್.
ಅಲ್ಲಮ್ಮ, ಕಾಲೇಜಲ್ಲಿ ರಿಸಿಪ್ಟ್ ಹಾಕೊಡ್ತಾರೆ, ಹಾಕ್ಸ್ಕೊಂಬಮ್ಮ.
ಹೌದಾ? ಹ್ಞೂ, ಸರಿ, ಆಯಿತು ಸರ್.
ಕಾಲೇಜಲ್ಲಿ ನೋಡಮ್ಮ, ಸುಮ್ಮನೆ ನೀವು ವೇಸ್ಟ್ ಮಾಡ್ಕೋಬೇಡಿ.
ಹೌದು. ಹೌದು ಹೌದು.
ಕಾಲೇಜಲ್ಲಿ ನೀವು ರಸಿಪ್ಟ್ ಹಾಕ್ಸ್ಕೊಂಡ್ ಬನ್ನಿ, ಚೆಕ್ ಸೈನ್ ಮಾಡ್ಕೊಟ್ಟಿರ್ತೀನಿ ಕೊಡಮ್ಮ. ಅವ್ರು ಬರ್ತಾರೆ. ಇವಾಗ ಎಂಟು ಸಾವಿರ ಅಂದೆಲ್ಲ, ಎಂಟು ಸಾವಿರ ರೂಪಾಯಿ ಕೊಡ್ತಾರೆ ನಿನ್ಗೆ.
ಹೌದು. ಆಯಿತು ಸರ್.
ಎಂಟು ಸಾವಿರ ರೂಪಾಯಿ ಕೊಡ್ತಾರೆ. ನೀನು ಚೆಕ್ಗೆ ಇದು ಅಲ್ಲಿ ರಸಿಪ್ಟ್ ಹಾಕ್ಸ್ಕೊಂಡು ಬಾ. ಯಾಕೆ ಸುಮ್ಮನೆ ರಿಸ್ಕ್ ಮಾಡ್ಕೊಂಡು ನೋಡಿ ನಿನ್ಗೆ.
ಹ್ಞೂ, ಸರಿ.
ಎಲ್ಲೂ ಇರೋ ನಾನು ಕೇಳ್ತಾ
ಏನ್ ಏನ್ ಮಾಡ್ಬೇಕು ಹೇಳು?
ಏನನ್ನ ಕೊಡ್ತಾರೆ
ಏನ್ ಮಾಡ್ಬೇಕು ಹೇಳಿ ಇವಾಗ.
ಸ್ವಾಮಿ? ಇನ್ನೂ ಐದಾರು ಸಾವಿರ ರೂಪಾಯಿ ನಿಮ್ಗೆ ಐದಾರು ಲಕ್ಷ ರೂಪಾಯಿ ಕೆಲಸ ನೀವು ಏನೋ ಕೊಡ್ಲಿ ಸ್ವಾಮಿ. ನಿಮ್ಮ ನೀವು ಬಂದಲ್ಲಿ ಕೂತ್ಕೊಳ್ಳ ನಾವು ಜಾಗ ಮಾಡ್ತೇನೆ.
ಯಾವ ನಿಮ್ದು? ಮಾರ್ಜನ್ ಅಲ್ಲಿನಾ?
ದಿನಮನೆಗಳವರು.
ಮುರಳಿ, ಒಂದು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಇವತ್ತು.
ಅಣ್ಣ,
ಮಾರ್ಜನ್ ಅಲ್ಲಿ ಕೊಡು.
ನೀವು ಕೊಡ್ತೀರಿ, ಕೊಡ್ರಿ.
ಆ, ಇವಾಗ ಫೋನ್ ನಂಬರ್ ತಗೋ. ಫೋನ್ ನಂಬರ್ ಇದೆ ಸ್ವಾಮಿ ನಿಮ್ದು?
ಮನೆ ಕೊಟ್ಟಿನ ಸ್ವಾಮಿ.
ಕೊಟ್ಟೆ ಎಲ್ಲೋ ಬರ್ಕೊಟ್ಟೆ, ಮಿಸ್ ಆಯ್ತು.
ಇನ್ನೊಂದ್ಸರಿ ಕೊಡೋಣ ಮರವಾಗಿ.
ఈ లిస్ట్లోకి వచ్చేది నీది వస్తుందా నాది వస్తుందా మురళి?